ಮದುವೆಯಾದ ಕೇವಲ ಮೂವತ್ತೆರಡು ದಿನಗಳಲ್ಲಿ ಪತಿಯನ್ನು ಕಳೆದುಕೊಂಡ ಹೆಣ್ಣು ಮಗಳೊಬ್ಬಳು ಇಂದು ದೇಶ ಕಾಯುವ ಯೋಧೆಯಾಗಿ ಎಲ್ಲರೂ ಹೆಮ್ಮೆ ಪಡುವಂತಹ ಸಾಧನೆ ಮಾಡಿದ್ದಾಳೆ. ಹೌದು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ಹುತಾತ್ಮರಾದ ಏಟೀನ್ ಕುಮಾವೂನ್ ರೆಜಿಮೆಂಟ್ಗೆ ಸೇರಿದ ಯೋಧ ನೀರಜ್ ಸಿಂಗ್ ಭಂಡಾರಿ ಅವರ ಪತ್ನಿ ಸೋನಿ ಬಿಶ್ಟ್ ಮೊನ್ನೆ ಶನಿವಾರ ಚೆನ್ನೈನ ಆಫೀಸರ್ಸ್ ಟ್ರೈನಿಂಗ್ ಅಕಾಡೆಮಿಯಲ್ಲಿ ನಡೆದ ಪಾಸಿಂಗ್ ಔಟ್ ಪರೇಡ್ನಲ್ಲಿ ಭಾಗಿಯಾಗಿ ದೇಶಕ್ಕೆ ಸೇವೆ ಸಲ್ಲಿಸಲು ಸಿದ್ಧಳಾದ ಯೋಧಳಾಗಿ ದಿಟ್ಟ ಹೆಜ್ಜೆಗಳನ್ನಿಟ್ಟು ಮುಂದಕ್ಕೆ ಸಾಗಿದ್ದಾರೆ. ಮೂಲತಃ ಉತ್ತರಾಖಂಡದ ದರ್ಸಿಂಗ್ನ ಬನ್ಲೇಖ್ನ ಹಳ್ಳಿಯವರಾದ ಸೋನಿ ಕೇವಲ ಯೋಧನ ಪತ್ನಿ ಮಾತ್ರವಲ್ಲ, ಯೋಧನ ಪುತ್ರಿಯೂ ಹೌದು. ಬ್ರಿಗೇಡ್ ಆಫ್ ಗಾರ್ಡ್ಸ್ ಬೆಟಾಲಿಯನ್ನ ನಿವೃತ್ತ ಸುಬೇದಾರ್ ಕುಂದನ್ ಸಿಂಗ್ ಅವರ ಮಗಳು ಆಗಿರುವ ಸೋನಿ ಯೋಧನ ಕುಟುಂಬ ಎಂತಹ ನೋವಿನ ಪರಿಸ್ಥಿತಿಯಲ್ಲೂ ಕೇವಲ ದೇಶದ ಬಗ್ಗೆ ಮಾತ್ರ ಚಿಂತಿಸುತ್ತದೆ ಎಂಬುದನ್ನು ಸಾಬೀತು ಮಾಡಿ ತೋರಿಸಿದ್ದಾರೆ. ಬದುಕು ಎಸೆದ ಎಲ್ಲಾ ಸವಾಲುಗಳನ್ನ ಮೆಟ್ಟಿ ನಿಂತು ಇಂದು ಸೇನೆಯಲ್ಲಿ ಲೆಫ್ಟಿನೆಂಟ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನು ಮುಂದೆ ಆಕೆ ಸೇನೆಯ ಆರ್ಡನೆನ್ಸ್ ಕಾರ್ಪ್ಸ್ನಲ್ಲಿ ಸೇವೆ ಸಲ್ಲಿಸಲಿದ್ದಾರೆ. ಮದುವೆಯಾದ ಕೇವಲ ಮೂವತ್ತೆರಡು ದಿನಗಳಲ್ಲಿ ಪತಿಯ ಹಠಾತ್ ಅಗಲುವಿಕೆ ಸೋನಿ ಅವರನ್ನ ಸಂಪೂರ್ಣವಾಗಿ ಕುಸಿದು ಹೋಗುವಂತೆ ಮಾಡಿತ್ತು. ಆಕೆ ಜರ್ಜರಿತಗೊಂಡಿದ್ಲು. ಕ್ಷಣ ಮಾತ್ರದಲ್ಲಿ ಆಕೆ ಕಟ್ಟಿಕೊಂಡಿದ್ದ ಸುಂದರ ಕನಸು ನುಚ್ಚು ನೂರಾಗಿತ್ತು. ಭವಿಷ್ಯ ಕಮರಿತ್ತು. ಆದರೆ ಆಕೆಯ ದೇಹದಲ್ಲಿದ್ದ ದೇಶಭಕ್ತಿಯ ರಕ್ತ ಆಕೆಯನ್ನ ಮತ್ತೆ ಪುಟಿದೇಳುವಂತೆ ಮಾಡಿದೆ. ಪತಿಯ ಕನಸನ್ನು ನನಸಾಗಿಸಬೇಕು, ಸಾಧನೆಯ ಮೂಲಕ ಆತನ ನೆನಪುಗಳನ್ನ ಜೀವಂತವಾಗಿಡಬೇಕು ಎಂಬ ಪಣ ತೊಟ್ಟು ಆಕೆ ಕಠಿಣ ಹಾದಿಯನ್ನ ಆಯ್ಕೆ ಮಾಡಿಕೊಳ್ಳುತ್ತಾಳೆ. ದೇಶಕ್ಕಾಗಿ ಕಠಿಣ ದೈಹಿಕ ಪರೀಕ್ಷೆಗೆ ತನ್ನನ್ನ ಒಡ್ಡುತ್ತಾಳೆ. ಭಾರತೀಯ ಸೇನೆಯಲ್ಲಿ ಅಧಿಕಾರಿಯಾಗುತ್ತಾಳೆ. ಸೈನಿಕಳಾಗುವ ಪ್ರತಿ ಹಂತದಲ್ಲೂ ಆಕೆಯ ತಂದೆ ಆಕೆಗೆ ಬೆಂಬಲವಾಗಿ ನಿಲ್ಲುತ್ತಾರೆ. ಮಗಳನ್ನ ಯೋಧಳಾಗಿ ಸಜ್ಜುಗೊಳಿಸಲು ತಮ್ಮೆಲ್ಲ ಅನುಭವಗಳನ್ನ, ಪ್ರೀತಿಯನ್ನು ಆಕೆಗೆ ಧಾರೆ ಎರೆಯುತ್ತಾರೆ. ಆಕೆಯ ಇಡೀ ಕುಟುಂಬವೇ ಆಕೆಯ ಜೊತೆಗೆ ನಿಲ್ಲುತ್ತದೆ. ಇದರ ಫಲವಾಗಿ ಆಕೆ ಎಲ್ಲ ಕಠಿಣ ಪರೀಕ್ಷೆಗಳಲ್ಲೂ ಉತ್ತೀರ್ಣಗೊಂಡು ಎಂದು ಆಕೆ ಸೈನ್ಯದಲ್ಲಿ ಅಧಿಕಾರಿಯಾಗಿ ನಿಯೋಜನೆಗೊಂಡಿದ್ದಾಳೆ. ಆ ಮೂಲಕ ಪ್ರತಿಯೊಬ್ಬ ಹೆಣ್ಣಿಗೂ ಆದರ್ಶಳಾಗಿದ್ದಾಳೆ.